ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆಯಿನ ಅನಾಮಿಕಾಗೆ ಕಿವಿ ಮಾತನ್ನ ಚುಚ್ತಾ ಇರ್ತಾಳೆ ನಾಗವೇಣಿ. ಏನಾದ್ರೂ ಮಾಡಿ ನೀನು ನಿನ್ ಗಂಡನ ನಿನ್ ಕಡೆ ಇಟ್ಕೋಬೇಕು ಅಂದ್ರೆ ಎಲ್ಲದಕ್ಕೂ ನೀನೇ ಹೊಣೆ ಆಗ್ತೀಯ ಅನಾಮಿಕಾ. ಎಲ್ಲದಕ್ಕೂ ಆ ಅಪ್ಪು ಬರ್ತಿದ್ದಾಳಲ್ಲ, ಅವಳಿಂದ ನೀನು ಅಡ್ಡಗೊಡಿಸ್ಬಿಡು ಅವನ್ನ, ಅವಾಗ ನಿನ್ ಸಂಸಾರನ ನೀನ್ ನೋಡ್ಕೊಂಡಿರ್ಬೋದು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಆಗ ಆಂಟಿ, ಈಗ ನಾನು ಏನ್ ಆಂಟಿ ಮಾಡೋದು, ಆ ರೀತಿ ಅಪ್ಪು ಬರಬಾರ್ದು ನಮ್ಮಿಬ್ರು ಮಧ್ಯೆ ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇರ್ತಾಳೆ. ಆಗ ನೀನೇನು ಯೋಚನೆ ಮಾಡ್ಬೇಡ, ನಾನು ಹೇಳ್ಕೊಡೋ ರೀತಿ ನೀನ್ ಮಾಡು ಅಂತ ನಾಗವೇಣಿ ಇಲ್ದೇ ಇರೋ ಮಾತನ್ನೆಲ್ಲ ಹೇಳ್ಕೊಡ್ತಾ ಇರ್ತಾಳೆ ಅನಾಮಿಕಾಗೆ. ನಾನು ಅನ್ಕೊಳ್ಳೋ ಪ್ಲಾನ್ ಸಕ್ಸಸ್ ಆಗ್ತಿದೆ ಅಂತ ಮನ್ಸೊಳಗೆ ತುಂಬಾ ಖುಷಿ ಪಡ್ತಾ ಇರ್ತಾಳೆ ನಾಗವೇಣಿ. ಈ ಕಡೆ ನೋಡಿದ್ರೆ ಇನ್ನ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಪರಸ್ಪರ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಧನಲಕ್ಷ್ಮಿ ಅವರು ಸೀದಾ ಅನಾಮಿಕಾ ಅನಾಮಿಕಾ ಅಂತ ಹುಡ್ಕೊಂಡ್ ಬರ್ತಾ ಇರ್ತಾರೆ. ಆಗ ಸ್ವಪ್ನನ ಹತ್ರ, ಸ್ವಪ್ನ, ನಮ್ಮ ಅನಾಮಿಕಾ ಏನಾದ್ರೂ ಕಾಣಿಸಿದ್ಲೇನಮ್ಮ? ಹಾ, ನಮ್ಮ ಅನಾಮಿಕಾ ನಿಮ್ಮ ಅನಾಮಿಕಾ ಅನ್ನೋರು ಯಾರು ಇಲ್ವಲ್ಲ, ಇರೋದೇ ಒಬ್ರು ಅನಾಮಿಕಾ, ಇರೋದೇ ಒಂದ್ ಅನಾಮಿಕಾ, ಇನ್ನೆಲ್ಲೋಗಿರ್ತಾಳೆ, ಇಲ್ಲೇ ಎಲ್ಲಾದ್ರೂ ಇರ್ತಾಳೆ ನೋಡಿ ಅಂತ ಹೇಳ್ತಿದಂಗೆ ಎಲ್ಲ ಕಡೆನೂ ಹುಡುಕ್ತೆ ಅಮ್ಮ, ಸಿಕ್ಕಿಲ್ಲ ಅಂತ ಹೇಳ್ತಿರ್ತಾಳೆ ಧನಲಕ್ಷ್ಮಿ ಅವರು. ಆಗ ನೋಡು ಈಗ ಒಂದ್ ಆಟ ಶುರುವಾಗುತ್ತೆ ಅಂತ ರಾಹುಲ್ಗೆ ನಾಗವೇಣಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅಯ್ಯೋ ಅಂಥದ್ ಏನಾಯ್ತು, ಎಲ್ಲೋದ್ಲು ಈ ಅನಾಮಿಕಾ ಅಂತ ತುಂಬಾ ಗಾಬರಿಯಿಂದ ಹುಡುಕ್ತಾ ಇರ್ತಾಳೆ. ಅವಳೇನ್ ಚಿಕ್ಕ ಹುಡ್ಗಿನಾ, ಇಲ್ಲೇ ಎಲ್ಲಾದ್ರೂ ಇರ್ತಾಳೆ ನೋಡಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಯೋಚನೆ ಹತ್ತಿರುತ್ತೆ. ಆಗ ಸೀದಾ ಇನ್ನ ಧನಲಕ್ಷ್ಮಿ ಅವ್ರು ಬಂದು ಕಲ್ಯಾಣ್ ಹತ್ರ, ಕಲ್ಯಾಣ್, ಅನಾಮಿಕಾ ಎಲ್ಲಾದ್ರೂ ಕಾಣಿಸಿದ್ಲ ಅದು? ಏಯ್ ಏನೋ ನಿನ್ನ ಹೆಂಡ್ತಿನ ನೀನೇ ಮರ್ತೋಗಿದ್ಯಾ? ನಿನ್ ಹೆಂಡ್ತಿ ಕಣೋ ಅನಾಮಿಕಾ. ಹಾ, ನನ್ನ ಹೆಂಡ್ತಿನ ಅನ್ನೋ ಸ್ಥಾನದಲ್ಲಿ ಇದ್ದಾಳ ಅವಳು? ಹೋ, ನಾನು ಇದುವರೆಗೂ ಅನ್ಕೊಂಡಿದ್ದಿಲ್ಲ ಅಮ್ಮ, ನಿನ್ ಮುದ್ದಿನ ಸೊಸೆ ಅಂತಾನೆ ನಾನು ಅನ್ಕೊಂಡಿದ್ದೆ ಇಷ್ಟ ದಿವಸ. ಈಗ ಏನಾಯ್ತಮ್ಮ ಅಂತದು? ಅಲ್ಲ, ಅವಳು ಬೆಳಗ್ಗೆಯಿಂದ ಕಾಣಿಸ್ತಾ ಇಲ್ಲ ಕಣೋ, ಎಲ್ಲೋಗಿದ್ದಾಳೆ ಅಂತಾನೂ ಗೊತ್ತಾಗ್ತಾ ಇಲ್ಲ. ಹಾ, ಇಲ್ಲೇ ಎಲ್ಲಾದ್ರೂ ಕುತ್ಕೊಂಡು ಯಾವ್ದೋ ಒಂದು ಸೀನ್ ಕ್ರಿಯೇಟ್ ಮಾಡ್ಬಿಟ್ಟು ಗೊಳೋ ಅಂತ ಅಳ್ತಾ ಇರ್ತಾಳೆ, ಹೋಗು ಸಮಾಧಾನ ಮಾಡೋಗು ನಿನ್ ಮುದ್ದಿನ ಸೊಸೆಗೆ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ನಾನಿಲ್ಲಿ ಸೀರಿಯಸ್ ಆಗಿ ಮಾತಾಡ್ತಿದ್ರೆ ನೀನೇನೋ ಆ ರೀತಿ ಜೋಕಾಗ್ ತಗೊಳ್ತಿದ್ಯಾ ಅಂತ ಹೇಳ್ತಾ ಇದ್ದಂಗೆ ಇನ್ನ ಅಪರ್ಣ ಅವರು ಸಹ, ಕಲ್ಯಾಣ್ ಹೇಳದ್ನ ನೇರವಾಗಿ ಹೇಳು, ಅದ್ಯಾಕ್ ಆ ರೀತಿ ಹೇಳ್ತಿದ್ಯಾ ಅಂತ ಹೇಳ್ತಿದ್ದಂಗೆ, ದೊಡ್ಡಮ್ಮ ನಾನ್ ನೋಡಿದ್ರೆ ನೋಡಿದೀನಿ ಅಂತ ಹೇಳ್ತೀನಲ್ವಾ, ನಾನ್ ನೋಡೇ ಇಲ್ಲ ಅವಳನ್ನ ಅಂತ ಹೇಳ್ತಾ ಇರ್ತಾನೆ. ಹಾಗಾದ್ರೆ ಚಿಕ್ಕತ್ತೆ ಗಾರ್ಡನ್ ಅಲ್ಲಿ ಎಲ್ಲಾದ್ರೂ ನೋಡ್ಬೇಕಾಗಿತ್ತು ಅಂತ ಕಾವ್ಯ ಹೇಳ್ತಿದಂಗೆ, ಎಲ್ಲಾ ಕಡೆನೂ ಸರ್ಚ್ ಮಾಡ್ಬಿಟ್ಟೆ ನಿಮ್ ಚಿಕ್ಕತ್ತೆ ಹೇಳ್ತಿದ್ದಾರೆ ಅನ್ಸುತ್ತೆ ಕಾವ್ಯ, ಅಂತ ಸ್ವಪ್ನನು ಸಹ ಹೇಳ್ತಾ ಇರ್ತಾಳೆ. ಅಲ್ಲ, ಎಲ್ಲೋದ್ಲು ಅವಳು, ನಿನಗೇನು ಹೇಳ್ಬಿಟ್ಟು ಹೋಗಿಲ್ವಾ ಏನು ಅಂತ ಕೇಳ್ತಾ ಇರ್ತಾರೆ. ಎಲ್ಲಿಗೆ ಹೋಗ್ತಾಳೆ, ನಿನಗೆ ಹೇಳಿಲ್ಲ ಅಂದ್ರೆ ಇನ್ನ ನನಗೇನಾದ್ರೂ ಹೇಳ್ತಾಳಾ ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಆಗ ಯಾಕಪ್ಪ ಏನಾಯ್ತು ನಿಮ್ಗೆ, ನಿನ್ಗೂ ಅವಳಿಗೂ ಏನಾದ್ರೂ ಮತ್ತೆ ಜಗಳ ಆಯ್ತಾ, ಏನಾಯ್ತು ಅಂತ ಕೇಳ್ತಾ ಇರ್ತಾರೆ ಅವ್ರ ಅಜ್ಜಿ ತಾತ ಅವರು. ಆಗ ಏನು ಹೇಳ್ದಿರ ಸುಮ್ನೆ ಮೌನವಾಗಿ ಯೋಚನೆ ಮಾಡ್ತಾ ಇರ್ತಾನೆ ಕಲ್ಯಾಣ್. ಆಗ ನನಗ್ ಯಾಕೋ ಅನ್ನಿಸ್ತಿದೆ ಇವ್ರಿಬ್ರು ಜಗಳ ಆಡ್ಕೊಂಡಿದ್ದಾರೆ ಅನ್ಸುತ್ತೆ, ಅದಕ್ಕೆ ಅನಾಮಿಕಾ ಬೇಜಾರ್ ಮಾಡ್ಕೊಂಡು ಅವ್ರ ತವ್ರ ಮನೆಗೆ ಎಲ್ಲಾದ್ರೂ ಹೋಗಿಗ್ ಬಿಟ್ಲೋ ಏನೋ ಅಂತ ನಾಗವೇಣಿ ಇಲ್ದೇ ಇರೋ ಮಾತ್ನೆಲ್ಲ ಹೇಳ್ತಾ ಇರ್ತಾಳೆ. ಅತ್ತೆ ನಿನಗೇನು ಗೊತ್ತಿಲ್ದಿರ ಎಲ್ಲ ಮಾತಾಡಕ್ ಹೋಗ್ಬೇಡ ಅತ್ತೆ, ಸುಮ್ನೆ ಇರು ಅಂತ ಕಲ್ಯಾಣ್ ಸಹ ಹೇಳ್ತಾ ಇದ್ದಂಗೆ. ಆಗ ಮತ್ ಇನ್ನೆಲ್ಲಿಗ್ ಹೋಗಿರ್ತಾಳೆ ಅವಳು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಚಿಕ್ಕಮ್ಮ, ಕಲ್ಯಾಣ್ ಇಷ್ಟ ಹೇಳ್ತಿದ್ದಾನೆ ಅಂದ್ರೆ ಅವನಿಗೆ ಗೊತ್ತಿರಲ್ಲ ಬಿಡು ಚಿಕ್ಕಮ್ಮ, ನೀನ್ಯಾಕೆ ಈ ರೀತಿ ಅವನ ಮೇಲೆ ಅನುಮಾನ ಪಡ್ತಿದ್ಯಾ ಅಂತ ಧನಲಕ್ಷ್ಮಿ ಅವ್ರಿಗೆ ರಾಜ ಅವ್ರು ಹೇಳ್ತಾ ಇರ್ತಾನೆ. ನನಗ್ಯಾಕೋ ಅನುಮಾನ ಈ ಕಲ್ಯಾಣೇ ಏನಾದ್ರೂ ಮಾಡಿರ್ಬೋದು ಅನ್ಸುತ್ತೆ, ಅದಕ್ಕೆ ಅವಳು ಕಲ್ಯಾಣ ಏನೋ ಮಾಡಿರ್ಬೋದು ಅನ್ಸುತ್ತೆ, ಅದಕ್ಕೆ ಅವಳು ಬೇಜಾರಾಕೊಂಡು ಎಲ್ಲ ಹೋಗಿರ್ತಾಳೆ ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಕಲ್ಯಾಣ್ಗೆ ರಿಯಲೈಸ್ ಆಗುತ್ತೆ, ಅಯ್ಯೋ ನಾನು ಅವಳಿಗೆ ಹೊಡೆದ್ಬಿಟ್ಟಿದ್ದೆ ಅಲ್ವಾ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಅಪ್ಪು ನೆಮ್ಮದಿಯಾಗಿ ಊಟ ಮಾಡೋಣ ಅಂತ ಊಟ ಮಾಡ್ತಿದ್ದಂಗೆ ಕನಕ ಊಟ ಬಡಿಸ್ತಾ ಇರ್ತಾ, ಅಮ್ಮ ಎಲ್ಲಿದಾರಂತೆ ಅಪ್ಪ? ಅದ ಹ್ಯಾಂಡ್ ಕ್ರಾಫ್ಟ್ ಇಂದು ಇನ್ನು ಮುಗ್ದಿಲ್ವಂತೆ, ಹೊರಡ್ತಾರಂತೆ, ಲೇಟ್ ಆಗುತ್ತಂತೆ, ನೀನೇನು ಯೋಚನೆ ಮಾಡ್ಬೇಡ ತಿನ್ನು ಅಂತ ಅವ್ರ ಅಮ್ಮ ಹೇಳ್ತಿದ್ದಂಗೆ ಇನ್ನ ಪೊಲೀಸವರು ಸೀದಾ ಅಪ್ಪು ಅವ್ರ ಮನೆಗ್ ಬಂದಿರ್ತಾರೆ. ಆಗ ಏನ್ ಇವ್ರು ಪೊಲೀಸವ್ರು ನಮ್ ಮನೆಗ್ ಬಂದಿದ್ದಾರೆ, ನಾನು ಅದೇ ಕೇಳ್ತಾ ಇದ್ದೀನಿ ತಾನೆ ಅಮ್ಮ, ನನ್ಗೇನ್ ಗೊತ್ತು ನಡಿ ಅಂತ ವಿಚಾರಿಸೋಣ ಅಂತ ಹೋಗ್ತಾ ಇರ್ತಾರೆ ಅಪ್ಪು ಮತ್ತೆ ಕನಕ ಅವರು. ಆಗ ಎಂತಕ್ ನೀವ್ ಬಂದಿದ್ದೀರಾ ಅಂತ ಅಪ್ಪು ಕೇಳಿದಾಗ, ಆಗ ನಿಮ್ ಮಗಳನ್ನ ಅರೆಸ್ಟ್ ಮಾಡೋದಿಕ್ ಬಂದಿದೀವಿ ಅಂತ ಹೇಳ್ತಾ ಇರ್ತಾರೆ. ಏನು ನನ್ ಮಗಳನ್ನ ಅರೆಸ್ಟಾ, ಯಾಕೆ, ಏನ್ ರೀಸನ್ ಇದೆ ಅಂತ ನೀವ್ ಈ ರೀತಿ ನನ್ ಮಗಳನ್ನ ಅರೆಸ್ಟ್ ಮಾಡ್ತೀನಿ ಅಂತಿದ್ದೀರಾ? ಅದು ಅನಾಮಿಕಾ ಅನ್ನೋರು ನಿಮ್ ಮಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಗಂಡನ್ಗೂ ಮತ್ತೆ ನಿಮ್ ಮಗಳಿಗೂ ಯಾವ್ದೋ ಸಂಬಂಧ ಇದೆ ಅಂತ ದೂರ ಮಾಡೋದಿಕ್ಕೆ ಯಾವ್ದೋ ಸಂಬಂಧ ಇದೆ, ಎಲ್ಲದಕ್ಕೂ ಹೊಣೆ ಈ ಅಪ್ಪುನೇ ಅಂತ ನಮ್ಗೆ ಕಂಪ್ಲೇಂಟ್ ರೈಸ್ ಮಾಡಿದ್ದಾರೆ, ಅದಕ್ಕೆ ನಾವು ಬಂದಿದ್ದೀವಿ ಕರ್ಕೊಂಡ್ ಹೋಗೋದಿಕ್ಕೆ ಅಂತ ಹೇಳ್ತಾ ಇರ್ತಾರೆ. ಆಗ ಇದು ಗೃಹ ಕಾಟಕ್ಕೆ ಇದು ಒಳಗಾಗುತ್ತೆ ಅಂತ ಹೇಳ್ತಾ ಇದ್ದಂಗೆ, ಏನು ಗೃಹ ಕಾಟಕ್ಕ, ನಾವೇನ್ ಅವ್ರ ಮನೇಲಿ ಇದ್ದೆ ಗೃಹ ಕಾಟ ಕೊಡ್ತಾ ಇದೀವ ಅವಳಿಗೆ, ಇನ್ನು ಅವಳೇ ನಮಗೆ ಬೇಡದೇ ಇರೋ ವಿಚಾರದಲ್ಲೆಲ್ಲ ಹಿಂಸೆ ಮಾಡ್ತಿದ್ದಾಳೆ, ಅಂತವಳನ್ನ ಅರೆಸ್ಟ್ ಮಾಡೋದ್ ಬಿಟ್ಟು ನನ್ ಮಗಳನ್ನ ಯಾಕ್ರಿ ಅರೆಸ್ಟ್ ಮಾಡ್ತೀರಾ, ಇರ್ರಿ ಇವಾಗೆ ನಾನು ತಿಳಿಸ್ತೀನಿ ಅಂತ ಸೀದಾ ಕಾಲ್ ಮಾಡ್ತಾ ಇರ್ತಾಳೆ. ನೋಡಿದ್ರೆ ಆ ಕಾಲ್ ಸ್ವಿಚ್ ಆಫ್ ಆಗಿರುತ್ತೆ. ಆಗ ನೀವೇನ್ ಅನ್ಕೊಂಡಿದ್ದೀರಾ, ಕಂಪ್ಲೇಂಟ್ ಕೊಟ್ರೆ ಏನ್ ಅಷ್ಟ್ ಸುಲಭ ಅನ್ಕೊಂಡ್ಬಿಟ್ಟಿದ್ದೀರಾ, ಅವ್ರು ಕೊಟ್ಟಿರೋದ್ಕೆ ತಾನೇ ನಾವ್ ಬಂದಿರ್ತೀವಿ ಅಂತ ಪೊಲೀಸವ್ರು ಹೇಳ್ತಾ ಇರ್ತಾರೆ. ಆಗ ಅಮ್ಮ ಬಿಡು, ನೀನೇನು ಯೋಚನೆ ಮಾಡ್ಬೇಡ, ಅನಾಮಿಕಾ ಅಲ್ವಾ ಕೊಟ್ಟಿರೋದು, ನೋಡ್ಕೊಳ್ತೀನಿ ಬಿಡು, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾರೆ. ಇನ್ನ ಪೊಲೀಸರು ಸೀದಾ ಇನ್ನ ಅಪ್ಪುನ ಕರ್ಕೊಂಡೋದಿಕ್ಕೆ ಕರ್ಕೊಂಡ್ ಹೋಗ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಆಗ ಏನೋ ಮಾಡ್ದೆ ಅಂತದ್ದು, ಏನಾದ್ರೂ ಅಂದೇನೋ ನನ್ ಸೊಸೆಗೆ ಅಂತ ಧನಲಕ್ಷ್ಮಿ ಅವ್ರಿಗೆ ಹೇಳ್ತಿದ್ದಂಗೆ, ಅಮ್ಮ ಅದು ಅವಳಿಗೆ ನಾನು ಹೊಡೆದು ಬಿಟ್ಟಿದ್ದೆ. ಹಾ, ಏನೋ ಹೇಳ್ತಿದ್ಯಾ ನೀನು? ಈ ಮನೆ ಸೊಸೆಗೆ ನೀನ್ ಹೊಡ್ದ? ಆ ಇನ್ನೇನಪ್ಪ, ಇಲ್ದೇ ಇರೋ ಮಾತ್ನೆಲ್ಲ ಹೇಳ್ತಾ ಇದ್ರೆ ನನ್ಗೆ ತಡ್ಕೊಳಕ್ ಆಗ್ತಾ ಇದ್ದಿರ್ಲಿಲ್ಲ. ಅದು ಬೇಡ್ದೇ ಇರೋ ವಿಚಾರನ್ ಬೇರೆ ಮಾತಾಡ್ತಿದ್ಲು, ಅದಕ್ಕೆ ನನಗೆ ತಡ್ಕೊಳಕ್ ಆಗ್ದಿರೋ ಹೊಡ್ದೆ, ಅದ್ರಲ್ಲಿ ತಪ್ಪಿದ್ಯಾ ಹೇಳು ಅಂತ ಹೇಳ್ತಿದಂಗೆ, ಏ ನಿನ್ಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆಯೇನೋ, ಈ ಮನೆ ಹೆಂಗ್ಸಿನ ಮೇಲೆ ಕೈ ಹಾಕ್ತಾರ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ ತಾತ ಅವರು ಸಹ. ಆಗ ಅನಾಮಿಕಾ ಇನ್ನ ಸೀದಾ ಪೊಲೀಸವ್ರನ್ನ ಕರ್ಕೊಬಂದಿ ಕೇಳಿಸ್ಕೊಂಡ್ರ ಇನ್ಸ್ಪೆಕ್ಟರ್ ಅವ್ರೆ, ನೋಡಿ ಅವನೇ ಒಪ್ಕೊಂಡ, ನನಗೆ ಗೃಹ ಕಾಟ ಕೊಡ್ತಾ ಇದ್ದಾನೆ, ಹೊಡಿತಿದ್ದಾನೆ, ಬಡಿತಿದ್ದಾನೆ ಅಂತ ಅವನೇ ಹೇಳ್ತಿದ್ದಾನಲ್ವಾ, ಗೊತ್ತಾಯ್ತಾ ನಿಮಗೆ ಅಂತ ಹೇಳ್ತಾ ಇದ್ದಂಗೆ ಇನ್ನ ಮನೆ ಮಂದಿಯವ್ರಿಗೆಲ್ಲರಿಗೂ ಶಾಕ್ ಆಗಿರುತ್ತೆ. ಆಗ ನಾಗವೇಣಿ, ಹಾ ಹಾ ಇದೇ ಎಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿದ್ದು ನಡೀತಿದೆ, ಶಾನೆ ಸಖತ್ತಾಗಿ ನಡೀತಿದೆ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಇನ್ನು ಅಪರ್ಣ ಅವ್ರಿಗೆ ಮನೆ ಮಂದಿಯವ್ರೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಅನಾಮಿಕಾ ಏನ್ ಕೆಲ್ಸ ಮಾಡ್ತಿದ್ಯಾ, ಏಂತಕ್ ಪೊಲೀಸ್ ಅವ್ರನ್ನ ಕರ್ಕೊ ಬಂದಿದ್ಯಾ ಅಂತ ಧನಲಕ್ಷ್ಮಿ ಅವ್ರು ಕೇಳ್ತಿದಂಗೆ, ಚಿಕ್ಕತ್ತೆ ಅತ್ತೆ ನೀವು ನನ್ನ ಕ್ಷಮಿಸ್ಬಿಡಿ, ನೀವೇ ಇನ್ನ ಮಧ್ಯಕ್ ಬರಕ್ ಹೋಗ್ಬೇಡಿ, ನನಗೂ ನಿಮ್ ಮಗನ್ಗೂ ನಡೀತಾ ಇರೋ ಸನ್ನಿವೇಶಕ್ಕೆ ಬರ್ಬೇಡಿ ಅಂತ ಹೇಳ್ತಿದಂಗೆ, ಯಾಕ ಅನಾಮಿಕಾ ನೀನ್ ಈ ರೀತಿ ನಿರ್ಧಾರ ತಗೊಂಡಿದ್ಯಾ ಅಂತ ಅಪರ್ಣ ಅವರು ಸಹ ಕೇಳ್ತಿದಂಗೆ, ಈಗ ಇಲ್ಲಿ ನಡಿಬೇಕಾಗಿರೋದು ಇದಲ್ಲ, ನನಗೆ ಅನ್ಯಾಯ ನಡೀತಿದೆ, ನನಗೆ ನ್ಯಾಯ ಒದಗಿಸ್ಕೊಡಿ ಅಂತ ಅನಾಮಿಕಾ ಕೇಳ್ತಾ ಇದ್ದಂಗೆ, ಈಗ ಅಂಥದ್ ಅನ್ಯಾಯ ನಿನಗೇನಾಗಿದೆ ಅಂತ ಕಾವ್ಯ ಮತ್ತೆ ಸ್ವಪ್ನ ಇಬ್ರು ಕೇಳ್ತಿದ್ದಂಗೆ, ಆಗ ಕಾವ್ಯ ಅವರ ತಂಗಿ ಇದ್ದಾರಲ್ಲ, ಅವರಿಗೂ ಮತ್ತೆ ನನ್ ಗಂಡನ್ಗೂ ಯಾವ್ದೇ ರೀತಿ ಸಂಬಂಧ ಇರ್ಬಾರ್ದು ಅಂತ ನಾನ್ ಪದೇ ಪದೇ ಹೇಳ್ತಾ ಇದ್ದೆ. ನೋಡಿದ್ರೆ ಯಾವಾಗೂ ಅವರಿಬ್ರು ಜೊತೆಲೆ ಮಾತಾಡೋದು ಸಿಗೋದು ಅದೆಲ್ಲ ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ನಾನ್ ಅದಕ್ಕೆ ಈ ರೀತಿ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಂಗೆ, ನಿನಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆಯೇನೆ? ಹಾ, ನಿನಗಷ್ಟು ಗೊತ್ತಾಗಲ್ವಾ, ಅವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಂತ ನಿನಗ್ ಗೊತ್ತಿದ್ರೂನು ನೀನ್ ಈ ರೀತಿ ನಿರ್ಧಾರ ತಗೊಂಡಿದ್ಯಲ್ಲ ಅನಾಮಿಕಾ ಅಂತ ಸ್ವಪ್ನಂಗೂ ತುಂಬಾ ಕೋಪ ಬಂದು ಬೈತಾ ಇರ್ತಾಳೆ. ಆಗ ನೀನು ಮಧ್ಯ ಬರಕ್ ಹೋಗ್ಬೇಡ, ನಿಂದು ನೀನ್ ನೋಡ್ಕೋ ಅಂತ ಅನಾಮಿಕಾ ಸ್ವಪ್ನನ್ಗೇನೆ ಹಿಂತಿರ್ಗಿ ಹೇಳ್ತಿದ್ದಂಗೆ ಕಾವ್ಯ, ಯಾಕ ಅನಾಮಿಕಾ ನೀನ್ ಈ ರೀತಿ ಎಲ್ಲ ದುಳುಕಿ ಈ ರೀತಿ ನಿರ್ಧಾರ ತಗೊಳ್ತಿದ್ಯಾ? ನೀನ್ ಯಾವ್ದೇ ರೀತಿ ನಿರ್ಧಾರ ತಗೊಳ್ತಾ ಇರೋದು ತಪ್ಪಿದೆ, ನೀನ್ ಈ ರೀತಿ ನಿರ್ಧಾರ ತಗೋಬಾರ್ದಾಗಿತ್ತು ಅಂತ ಹೇಳ್ತಾ ಇದ್ದಂಗೆ ನನಗೆ ಯಾವ್ದು ನ್ಯಾಯ ಯಾವ್ದು ಅನ್ಯಾಯ ಅಂತ ಎಲ್ಲ ಗೊತ್ತಿದೆ, ಇಲ್ಲ ಅಂದ್ರೆ ನಿನ್ ಜೀವನ ತರ ನನ್ ಜೀವನನೂ ಆಗೋಗುತ್ತೆ. ಈಗ ನೀನ್ ಹೇಗ್ ಅನ್ಭವಿಸ್ತಿದ್ಯೋ ನಾನೇ ಹೇಗೋ ಅನ್ಭವಿಸ್ಕೊಂಡಿರ್ಲಾ? ರಾಜ ಅವ್ರೆ, ಬಾವ ಅವ್ರೆ ಇಷ್ಟ್ ಗಟ್ಟಿಯಾಗಿ ಇದ್ಬಿಟ್ಟೆ ಹಿಂಗ್ ಮಾತಾಡ್ತಿದ್ದಾರೆ, ಇನ್ನ ನಾನೇನಾದ್ರೂ ಈ ರೀತಿ ಆಗೋದ್ರೆ ಮುಗೀತು ನನ್ ವಿಚಾರ ಅಂತ ಹೇಳ್ತಿದ್ದಂಗೆ ಯಾಕ್ ನೀನ್ ಆ ರೀತಿ ಅನ್ಕೊಳ್ತಾ ಇದ್ಯಾ, ನಿನಗಷ್ಟು ಸ್ವಲ್ಪನೂ ಬುದ್ಧಿ ಬೇಡವಾ ಅಂತ ಅವ್ರ ಅಜ್ಜಿ ಅವ್ರ ತಾತಾರು ಎಲ್ಲರೂ ಬೈತಾ ಇರ್ತಾರೆ. ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ತುಂಬಾ ಒಳಗೊಳಗೆ ಖುಷಿ ಪಡ್ತಾ ಇರ್ತಾರೆ. ಆಗ ನಿನ್ಗೆ ಯಾವಾಗ ಪೊಲೀಸ್ ಮೆಟ್ಲೇ ಇರ್ಬೇಕು ಏನು ಅನ್ನೋದ್ ನಿನಗ್ ಗೊತ್ತಾಗಲ್ವಾ? ಅಷ್ಟು ಸಣ್ಣ ಸಣ್ಣ ವಿಚಾರಕ್ಕೂನು ಪೊಲೀಸ್ ಅವ್ರಂತ ಅನ್ಕೊಂಡ್ ಹೋಗಿದ್ಯಲ್ಲ ಅಂತ ಸ್ವರಾಜ್ ಅವ್ರ ತಾತ ಬೈತಾ ಇದ್ದಂಗೆ, ತಾತ ಅವ್ರೆ ನನ್ಗೆ ಇಲ್ಲಿ ಅನ್ಯಾಯ ಆಗ್ತಿದೆ, ನಾನು ಅದಕ್ಕೇನೆ ಪೊಲೀಸ್ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಂಗೆ ಕಲ್ಯಾಣ್ಗೂ ಸಹ ತುಂಬಾ ಕೋಪ ಬರ್ತಾ ಇರುತ್ತೆ. ಆಗ ನಮ್ಮನೆ ಹೆಸರು ತತ್ವ ಎಲ್ಲ ಗೊತ್ತಿದ್ದು ನೀವ್ ಈ ರೀತಿ ಟೇಕಪ್ ಮಾಡಿದ್ದೀರಾ ಆದ್ರೆ ನಮಗ್ ಬೇಜಾರಾಗ್ತಿದೆ ಅಂತ ರಾಜ್ ಹೇಳ್ತಿದ್ದಂಗೆ, ಅದು ಎಲ್ಲ ಗೊತ್ತಿದೆ ರಾಜ್ ಅವ್ರೆ, ಆದ್ರೆ ಈ ಹುಡ್ಗಿ ಸೀದಾ ಬಂದು ನನ್ನ ಹತ್ರ ಪ್ರೂಫ್ ಇದೆ, ನನ್ಗೆ ನ್ಯಾಯ ಒದಗಿಸ್ಲೇಬೇಕು, ಇಲ್ಲ ಅಂದ್ರೆ ಸರಿ ಹೋಗಲ್ಲ ಅಂತ ಹಠ ಹಿಡಿತಾ ಕೂತಿದ್ದಾಳೆ, ಅದಕ್ಕೆ ನಾವು ಈ ರೀತಿ ನಿರ್ಧಾರ ತಗೊಂಡಿದೀವಿ ಅಂತ ಹೇಳ್ತಾ ಇರ್ತಾರೆ. ಆಗ ಇದನ್ನ ಇಲ್ಲೇ ಬಿಟ್ಟಿ ನೀವು ಹೊರಟ್ಬಿಡಿ ಅಂತ ಹೇಳ್ತಿದ್ದಂಗೆ ಪೊಲೀಸ್ ಅವ್ರೆ ನಿಂತ್ಕೊಳ್ಳಿ, ನನ್ಗೆ ನ್ಯಾಯ ಒದಗಿಸ್ಕೊಟ್ಟೆ ಹೋಗ್ಬೇಕು, ಇಲ್ಲ ಅಂದ್ರೆ ಸರಿ ಹೋಗಲ್ಲ ಅಂತ ಹೇಳ್ತಾ ಇದ್ದಂಗೆ ಇನ್ನ ಅನಾಮಿಕಾಗೆ ತುಂಬಾ ಕೋಪ ಬಂದು ಮಾತಾಡ್ತಾ ಇರ್ತಾಳೆ ಸ್ವಪ್ನ ವಿರುದ್ಧವಾಗಿ. ಆಗ ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಕಣೆ, ಯಾರೋ ಏನೋ ಮಾಡಿದ್ದಾರೆ ಅಂತ ನೀನ್ ಈ ರೀತಿ ನಿರ್ಧಾರ ತಗೊಂಡು ನಮ್ ಮನೆ ಹೆಸರನ್ನೆಲ್ಲ ಕಳೀತಿದ್ಯಲ್ಲ ಅಂತ ಹೇಳ್ತಿದ್ದಂಗೆ ರಾಜ್ ಕಾವ್ಯ ಇಬ್ರು ಸಹ ತುಂಬಾ ಶಾಕ್ ಆಗಿರ್ತಾರೆ. ಈ ಕಡೆ ನೋಡಿದ್ರೆ ಅಲ್ಲ, ನಿನಗೆ ಈಗ ನೀನು ಕಲ್ಯಾಣ್ ನಿನ್ ಕಡೆ ಇರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಕೇಳು ಅಂತ ನಾಗವೇಣಿ ಕೇಳ್ತಿದ್ದಂಗೆ ಆಗ ನನಗೆ ನನ್ ಗಂಡ ಬೇಕು ಅಷ್ಟೇ, ಆದ್ರೆ ಆ ಅಪ್ಪು ಜೊತೆ ಸುತ್ತಾಡೋದು, ಫೋನಲ್ಲಿ ಮಾತಾಡೋದು ಅವೆಲ್ಲ ಏನು ಇರ್ಬಾರ್ದು, ಅವ್ರು ಇಬ್ರು ಫ್ರೆಂಡ್ಶಿಪ್ ಕಟ್ ಆಗ್ಲೇಬೇಕು ಅಂತ ಕರಾಖಂಡಿತವಾಗಿ ಹೇಳ್ತಿದ್ದಂಗೆ ಏನು ಅದು ನಡಿಯೋ ಚಾನ್ಸೇ ಇಲ್ಲ, ಅಲ್ಲ ಬೇಕಾದ್ರೆ ನಾನು ಒಂದ್ ಪಕ್ಷ ಜೈಲಲ್ಲಿ ಇದ್ಬಿಟ್ಟಾದ್ರೂ ನೆಮ್ಮದಿಯಾಗಿರ್ತೀನಿ ಹೊತ್ತು ಅಪ್ಪು ಫ್ರೆಂಡ್ಶಿಪ್ನ ನಾನ್ ಕಳ್ಕೊಳಕ್ ರೆಡಿ ಇಲ್ಲ, ಏನೋ ಹೋಗ್ಲಿ ಇವತ್ತಿಲ್ಲ ನಾಳೆ ಅರ್ಥ ಮಾಡ್ಕೊಂತೀಯ ಅನ್ಕೊಂಡ್ರೆ ಇನ್ನು ದಿನೇ ದಿನೇ ಈ ರೀತಿ ಆಡ್ತಾ ಇದೀಯ ಹುಚ್ಚಿ ತರ, ನನಗ್ ಇಷ್ಟ ಆಗ್ತಾ ಇಲ್ಲ, ಪರವಾಗಿಲ್ಲ ನನಗೆ ಅಪ್ಪುನೇ ಇಂಪಾರ್ಟೆಂಟ್, ನನಗೆ ಅಪ್ಪು ಜೊತೆನೆ ಕಾಲಲ್ಲಿ ಮಾತಾಡೋದೇ ಇಂಪಾರ್ಟೆಂಟ್, ಏನೀಗ ಏನ್ ಮಾಡ್ಕೊಂತೀಯ ಮಾಡ್ಕೊ ಅಂತ ಹೇಳ್ತಿದ್ದಂಗೆ ಕಾವ್ಯನೂ ಸಹ ಕಲ್ಯಾಣ್ ಅವ್ರೆ ನೀವ್ ಈ ರೀತಿ ನಿರ್ಧಾರ ತಗೊಳ್ತಿದ್ದೀರಾ ಅಂತ ಹೇಳ್ತಿದ್ದಂಗೆ ಇನ್ನ ಆ ಅನಾಮಿಕಾಗೆ ಆ ವಿಚಾರನ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗಿರುತ್ತೆ. ಆಗ ನೋಡುದ್ರಾ ನಾನ್ ಹೇಳ್ದೆ ಅಲ್ವಾ, ಇವ್ನ್ ಯಾವತ್ತೂ ಬದ್ಲಾಗಲ್ಲ, ಇವನ್ನ ಕರ್ಕೊಂಡೋಗಿ ನೀವು ಯಾವ್ದೇ ರೀತಿ ಆಕ್ಷನ್ ತಗೊಳ್ಳೇಬೇಕು, ನೀವು ನನಗ್ ನ್ಯಾಯ ಒದಗಿಸ್ಲೇಬೇಕು ಅಂತ ಅನಾಮಿಕಾ ಏನ ಪಟ್ಟಿಡ್ದಿ ಕೂತಿರ್ತಾಳೆ. ಇನ್ನ ಪೊಲೀಸವರು ಸಹ ಕಲ್ಯಾಣ ಇನ್ನ ಅಲ್ಲಿಂದ ಕರ್ಕೊಂಡು ಹೊರಡ್ತಾ ಇದ್ದಂಗೆ, ನೋಡು ಎಂತ ಸೊಸೆನ ಕರ್ಕೊ ಬಂದಿದ್ಯಾ, ನಾನ್ ಹೇಳ್ದೆ ನಿನಗೆ, ಬಡ್ಕೊಂಡೆ, ನಿನಗಷ್ಟು ಬುದ್ಧಿನೂ ಇಲ್ಲ ಅಂತ ಧನಲಕ್ಷ್ಮಿ ಅವ್ರಿಗೆ ಅವ್ರ ಯಜಮಾನ್ರು ಬೈತಾ ಇರ್ತಾರೆ. ಈಗ ಅನಾಮಿಕಾ ತಗೊಂಡಿನ ನಿರ್ಧಾರದಿಂದ ಕಲ್ಯಾಣ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಅಪ್ಪುನು ಸಹ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಈಗ ಅವ್ರ ಮೂರ್ ಜನದ ಮಧ್ಯೆ ಏನ್ ನಿರ್ಧಾರ ತಗೋ, ಈಗ ಕಾವ್ಯ ಕಲ್ಯಾಣ್ ಪರ ನಿಂತ್ಕೊಂತಾಳ ಅಥವಾ ಅವ್ರ ತಂಗಿ ಪರ ನಿಂತ್ಕೊಳ್ತಾಳ? ಈಗ ಮತ್ತೆ ಅಲ್ಲಿ ಪರ ನಿಂತ್ಕೊಂಡ್ರೆ ಮತ್ತೆ ಇಲ್ಲಿ ಅವ್ರ ಅತ್ತೆ ಮನೇಲಿ ಏನಾದ್ರೂ ಗಂಡನ್ ತರ ಕಾವ್ಯನ್ಗೆ ಕಾಯ್ದಿದ್ಯಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.